ಎಲ್ರಿಗೂ ನಮಸ್ಕಾರ ರೀ. ಏನು KEA ಪರೀಕ್ಷೆ 11ನೇ ತಾರೀಕಿಗೆ ಏನೈತಿಲ್ರಿ, ಅವತ್ತಿನ ದಿನಾನ ಈ ನವೋದಯದ ಮತ್ತು ಕೇಂದ್ರೀಯ ವಿದ್ಯಾಲಯದ ಪರೀಕ್ಷೆ 11ನೇ ತಾರೀಕಿಗೆ ಐತ್ರಿ. 2000 ರೂಪಾಯಿ ಕೊಟ್ಟು ಅಲ್ಲಿ ಫೀಸ್ ಕಟ್ಟಿರ್ತಾರೆ ಹುಡುಗರು, ಮತ್ತು ಇಲ್ಲೂ ಒಂದು 2500 ರೊಕ್ಕ ಕೊಟ್ಟು ಇಲ್ಲಿ ಕಟ್ಟಿರ್ತಾರೆ. ಒಂದೇ ದಿನಾನು ಎರಡೆರಡು ಪರೀಕ್ಷೆ. ವಿಶೇಷವಾಗಿ ಇಲ್ಲಿ ಕರ್ನಾಟಕದೊಳಗಂತ್ರಿ ಕಡಿಮೆ ಪೋಸ್ಟ್ ಕೊರೆದ ಕಾಸು ಇಷ್ಟು ರೊಕ್ಕ ಕೊಟ್ಟೀವಿ. ಅಲ್ಲಿ ನಾವು ರೊಕ್ಕ ಕಟ್ಟೀವಪ್ಪ ಅಂತಂದ್ರೆ ಬೆಂಗ್ಳೂರಿಗೆ ಹೋಗಿ ಬರೀಬೇಕು. ಒಂದು ದಿನದೊಳಗಡೆ ಎರಡೆರಡು ಎಕ್ಸಾಮ್, ಯಾವ ಎಕ್ಸಾಮ್ ಬರೀಬೇಕಪ್ಪ ಅಂತಂದು ಹುಡುಗರಿಗೂ ಕೂಡ ಗೊತ್ತಾಗೋದಿಲ್ಲ. ಆಮೇಲೆ ಎರಡೂ ಎಕ್ಸಾಮ್ ನಾವು ಓದಿ ಕಾಸು ಬ್ಯಾಲೆನ್ಸ್ ಮಾಡಿ ಬರೆದು ಪಾಸ್ ಮಾಡ್ತೇವೆ ಅನ್ನುವಂಥ ಹುಡುಗರಿಗೆ ಇದು ಖಂಡಿತವಾಗ್ಲೂ ಕೂಡ ಅವ್ರಿಗೆ ಭಾಳ ಅಂದ್ರೆ ಭಾಳ ನೋವು ಆಕ್ಕತಿ. ಇದಕ್ಕೆ ನಾವೆಲ್ಲ ಹುಡುಗರು ಏನು ಮಾಡ್ಬೇಕಂತಂದ್ರೆ, ಯಾರ್ದೆಲ್ಲ ಏನು ಈ ಒಂದೇ ದಿನನೇ ಎರಡೆರಡು ಎಕ್ಸಾಮ್ ಬಂದಾವ, ಯಾಕಂದ್ರೆ ಈ ನವೋದಯ ಮತ್ತು ಕೇಂದ್ರೀಯ ವಿದ್ಯಾಲಯದ ಏನೈತ್ರಿ ಪರೀಕ್ಷೆ TGT ಮತ್ತು PGT, trained graduate teacher ಮತ್ತು ಪೋಸ್ಟ್ ಗ್ರಾಜ್ಯುಯೇಟ್ ಟೀಚರದ್ದು ಏನು 11ನೇ ತಾರೀಕಿಗೆ ಏನು ಬಂದೈತಲ್ರಿ, ಇದ್ರದ್ದು ಹಾಲ್ ಟಿಕೆಟನ್ನು ನೀವೇನು ಮಾಡಬೇಕು, ಡೌನ್ಲೋಡ್ ಮಾಡ್ಕೊಂಡು, ಅಂದರೆ ಇನ್ನೂ ಕೂಡ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಅಲ್ಲಿ ಅವಕಾಶ ಕೊಟ್ಟಿಲ್ಲ. ಅಲ್ಲಿ 8ನೇ ತಾರೀಕು ಆದಮೇಲೆ ಅವಕಾಶ ಕೊಡ್ತಾರೆ. ನೀವೇನು ಮಾಡಬೇಕಂದ್ರೆ, ನಾನು ನಿಮಗೆ ಒಂದು ಅಂದರೆ ಯಾವ ಡೇಟಿಗಿದೆ, ಅಂದರೆ TGT PGT other ಡೇಟಿಗೆ ಎಕ್ಸಾಮ್ ಇದೆ ಅನ್ನೋದು ಅವ್ರು ಈಗ ಅಲ್ಲಿ ಸ್ಕೆಡ್ಯೂಲ್ಡ್ ಆಫ್ ಎಕ್ಸಾಮನ್ನು ಬಿಟ್ಟಾರಿ. ಅದರದ್ದನ್ನು ನಿಮಗೆ ನಾನು ಈ ಕೆಳಗಿನ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೂ ಕೊಟ್ಟಿರ್ತೀನಿ, ಅದನ್ನು ಡೌನ್ಲೋಡ್ ಮಾಡ್ಕೋರಿ. ಈ ನಿಮ್ಮ KEA ಪರೀಕ್ಷೆದ ಹಾಲ್ ಟಿಕೆಟ್ ಬಿಟ್ಟರೆ ಅಥವಾ ಹಾಲ್ ಏನೋ ಅದು ಎಕ್ಸಾಮ್ ಅನೌನ್ಸ್ಮೆಂಟ್ ಆಗಿರುವಂಥ ಡೇಟನ್ನು ಎರಡೂ ಕೂಡ ಅಟ್ಯಾಚ್ ಮಾಡಿ, ದಯವಿಟ್ಟು ನಂದು ಎರಡೂ ಪರೀಕ್ಷೆ ಒಂದೇ ದಿನ ಬಂದೈತ್ರಿ, ಅದಕ್ಕೆ ಮುಂದೆ ಹಾಕ್ರಿ ಅಂತಂದು ನೀವು ಸಿಂಪಲ್ಲಾಗಿ ಒಂದು ಇಮೇಲ್ ಮಾಡಿರಿ. ಯಾರಿಗೆ? ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಗೆ. ಸೊ ಹಿಂಗೆ ಮಾಡೋದ್ರ ಮುಖಾಂತರ ನಿಮಗೆ ಏನಾದರೂ ನ್ಯಾಯ ಸಿಗುವಂಥ ಪ್ರಯತ್ನವನ್ನು ನೀವು ಮಾಡಿರಿ. ಗೊತ್ತಿಲ್ಲ, ಎಷ್ಟೋ ವಿದ್ಯಾರ್ಥಿಗಳು ಅದಾರ. ನನ್ನ ಸ್ನೇಹಿತನೇ ಒಬ್ಬವ ಏನು ಮಾಡ್ಯಾನಂತಂದ್ರೆ KEA ಪರೀಕ್ಷೆಗೆ ಕೂಡ ಅಪ್ಲಿಕೇಶನ್ ಹಾಕ್ಯಾನ. ನವೋದಯ ಕೇಂದ್ರೀಯ ವಿದ್ಯಾಲಯದ ಅಂದರೆ ಒಂದೇ ಪರೀಕ್ಷೆ ಅದು, ಎರಡೂ ಎಕ್ಸಾಮದ್ದು ಮೀನ್ಸ್ ಎರಡೂ ಶಾಲೆದು ಒಂದೇ ಪರೀಕ್ಷೆನೇ. ಆದರೆ KEದು ಮತ್ತು ಅದು ಒಂದೇ ದಿನ ಬಂದೈತ್ರಿ. ಭಾಳ ಅಂದ್ರೆ ಭಾಳ ಬೇಜಾರಾಗತೈತೆ ಅವನಿಗಂತ್ರಿ. ಯಾಕಂದ್ರೆ ಅಲ್ಲಿ 2000 ರೂಪಾಯಿ ಏನೋ ರೊಕ್ಕ ಕೊಟ್ಟು ತುಂಬ್ಯಾನವ. ಮತ್ತು ಇನ್ನೊಂದು ಏನಂದ್ರೆ, ಇವ ಕೇಂದ್ರೀಯ ವಿದ್ಯಾಲಯ ನವೋದಯದ ವಿದ್ಯಾಲಯದ ಎಲ್ಲ ಪರೀಕ್ಷೆಗಳು ಬೆಂಗ್ಳೂರಿಗೆ ಹೋಗಿ ಬರಿಬೇಕ್ರಿ. ಈಗ ನಾ ರೊಕ್ಕದ ಸಮಸ್ಯೆ ಹೋಗಲಿ, ಆ ಆ ಹುಡುಗ ಪ್ರಯತ್ನ ಮಾಡ್ತೀನಿ, ಅವಕಾಶ ನನಗೆ ಸಿಗೋದಿಲ್ಲ ಅಂತಂದು ಏನು ಅಪ್ಲಿಕೇಶನ್ ಹಾಕ್ಯಾನಲ್ರಿ, ಆ ಉತ್ಸಾಹ ಆಗಿರ್ಬೋದು. ಸೊ ಅದು ಹೇಳ್ರಿ ನೀವು, ಅದು ಅವಕಾಶನೇ ಸಿಗಲ್ಲಪ್ಪ. 2 ವರ್ಷಕ್ಕೊಮ್ಮೆ 3 ವರ್ಷಕ್ಕೊಮ್ಮೆ ಅಲ್ಲಿ ಕರಿತಾನ, ಇಲ್ಲಿ ಕಡಿಮೆ ಹುದ್ದೆಗಳನ್ನು ಕರೀತಾನ. ಎಲ್ಲ ಒಟ್ಟಿನೊಳಗಡೆ ಯಾರಿಗೆ ಇದಾಗ್ತಾ ಇದೆ? ವಿದ್ಯಾರ್ಥಿಗಳಿಗೇ ಆಗ್ತಾ ಇರೋದಲ್ಲ ಸಂಕಷ್ಟ, ಸಮಸ್ಯೆ ಮತ್ತು ಸಂಕಟಗಳು. ಸೊ ಅದಕ್ಕೆ ಸಾಧ್ಯವಾದಷ್ಟು ನಾವು ಕೂಡ ಎಚ್ಚೆತ್ಕೊಳ್ಬೇಕು. ಇದು ನಮಗೇನು ಬಿಡಪ್ಪ ಸಂಬಂಧ ಇಲ್ಲ, ಅನ್ನೋರು ಇವತ್ತಲ್ಲ ನಾಳೆ ನಮಗೂ ನಮ್ಮ ಬಾಯಿಗೂ ಕೂಡ ಇದು ಬಂದೇ ಬರ್ತದೆ. ಸೊ ಅದಕ್ಕೋಸ್ಕರನೇ ಆಗಿರುವಂಥ ಸಮಸ್ಯೆಗಳನ್ನು ದಯವಿಟ್ಟು ನಿಮ್ಮ ಸ್ನೇಹಿತರು ಇರ್ತಾರೆ, ಅವ್ರಿಗೆ ತಿಳಿಸ್ರಿ ನೀವು. ಈ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರಿಗೆ ಸಾಧ್ಯವಾದಷ್ಟು ಕೂಡ ನೀವು ಅವ್ರಿಗೆ ತಲುಪಿಸುವಂಥ ಕೆಲಸ ಮಾಡಿರಿ ನೀವು. ಮತ್ತೇನಾದರೂ ನಿಮ್ಗೆ ಸಮಸ್ಯೆಗಳಿದ್ರೆ ಕೆಳಗಿನ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ನಾನು ಯಾವಾಗಲೂ ಕೂಡ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ರೀ. ಮತ್ತೆ ಮುಂದಿನ ವಿಡಿಯೋದೊಳಗಡೆ ನಿಮ್ಮ ಜೊತೆ ನಾನು ಮಾತಾಡಲಿಕ್ಕೆ ಬರ್ತೀನಿ. ನಮಸ್ಕಾರ.